ನಮಸ್ತೆ ಎಲ್ರಿಗೂ, welcome back to another episode of Doctor and Daughter's Kitchen. So ಇವತ್ತು ನಾವು ಬಿಳಿ ಹೋಳಿಗೆ ಅಥವಾ ಅಕ್ಕಿ ಹೋಳಿಗೆ ಯಾವ ಥರ ಮಾಡ್ತೀವಿ ಅಂತ ನೋಡೋಣ. ಸೊ ಮೊದಲಿಗೆ ನಾವು maida ಹಿಟ್ಟನ್ನ ನಾದ್ಕೋಬೇಕು. maida ಹಿಟ್ಟು ಅಥವಾ ನಾವು equal quantities of maida and ಗೋಧಿ ಹಿಟ್ಟನ್ನು ತೊಗೋಬೋದು, ಅಥವಾ ಹೋಳಿಗೆ ಹಿಟ್ಟು ಅಂತಲೇ ಸಿಗುತ್ತೆ. ಸೊ ಇದನ್ನು ಸಾಫ್ಟಾಗಿ ನಾದಬೇಕು. ತ್ರೀ ಟು ಫೋರ್ ಅವರ್ಸ್ ಇದನ್ನ ನೆನ್ ನೆನೆಸ್ಬೇಕು. So three to four hours rest ಮಾಡೋದ್ರಿಂದ ಹೋಳಿಗೆ ಸಾಫ್ಟಾಗಿ ಬರುತ್ತೆ. ಇದಕ್ಕೆ ಕಾಂಬಿನೇಷನ್ ನಾವು ಬೇಳೆ ಮಾಡ್ಕೋಬೋದು. ಬೇಳೆ ಇದು ದಾಲ್ ಫ್ರೈ ಥರ ಅಥವಾ ದಾಲ್ ತಡ್ಕ ಆ ಥರ ಏನೂ ಇರಲ್ಲ, ಇದು ಬರೀ ಪ್ಲೇನ್ ದಾಲ್. ಇದಕ್ಕೆ ನಾನು ಈಕ್ವಲ್ ಕ್ವಾಂಟಿಟೀಸ್ ಆಫ್ ತೊಗರಿಬೇಳೆ ಮತ್ತು ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಎರಡು high in protein. Of course ಹೆಸರುಬೇಳೆ ಸ್ವಲ್ಪ ಜಾಸ್ತಿ ಪ್ರೋಟೀನ್ ಇರುತ್ತೆ ಇದರಲ್ಲಿ. ಸೊ ಇದನ್ನ ಈಕ್ವಲ್ ಕ್ವಾಂಟಿಟೀಸಲ್ಲಿ ಹಾಕಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು ಗ್ಲಾಸ್ ತೊಗರಿಬೇಳೆ, ಒಂದು ಗ್ಲಾಸ್ ಹೆಸರುಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ಗ್ಲಾಸ್ ನೀರು ಹಾಕಿ ಪ್ರೆಷರ್ ಕುಕ್ಕರಲ್ಲಿ ಎರಡು ಸೀಟಿ ಮಾತ್ರ ಹೊಡಿಸ್ತಾ ಇದ್ದೀನಿ. ಇದರಲ್ಲಿ ನಾವು ಉಪ್ಪು ಹಾಕಿ ಈ ಬಿಳಿ ಹೋಳಿಗೆಗೆ ನಾವು ಕಾಂಬಿನೇಷನ್ ಆಗಿ ತಿನ್ಬೋದು. ಸೊ ಯೂಶ್ವಲಿ ಪಲ್ಯ ಇದರಲ್ಲಿ ನಾವು ಹೀರೆಕಾಯಿ ಪ್ರಿಫರ್ ಮಾಡ್ತೀವಿ. ಕೆಲವೊಬ್ಬರು ಬದನೆಕಾಯಿ ಕೂಡ ಮಾಡ್ತಾರೆ, ಅಂದರೆ ಬದನೆಕಾಯಿ ಎಣ್ಣೆಗಾಯಿ ಅಥವಾ ಹೀರೆಕಾಯಿ ಎಣ್ಗಾಯಿ ಮಾಡ್ಕೋಬೋದು. ನಾನಿವತ್ತು ಹೀರೆಕಾಯಿ ಎಣ್ಗಾಯಿ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಸ್ಟಫಿಂಗ್ ಅಂದರೆ ಅಕ್ಕಿ ಹೋಳಿಗೆ ಅಂತ ಹೇಳ್ತೀವಲ್ಲ, ಆ ಅಕ್ಕಿ ಹಿಟ್ಟು ಸ್ಟಫಿಂಗ್ ಯಾವ ಥರ ಮಾಡಬೇಕು. ಸೊ ಸ್ಟಫಿಂಗ್ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರು, ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿದ್ದೀನಿ. ಇವಾಗ ನೋಡಿ, ಈ ಪಾತ್ರೆಯಲ್ಲಿ ನೀರು ಬಿಸಿ ಇದ್ದಾಗ ಅಕ್ಕಿ ಹಿಟ್ಟು ಹಾಕಿದರೆ ಅದು ಚೆನ್ನಾಗಿ ಮಿಕ್ಸ್ ಆಗಲ್ಲ. ಸೊ ನೀರು ಬಾಯ್ಲ್ ಆಗಬೇಕು, ಕುದಿಬೇಕು ಚೆನ್ನಾಗಿ, ಆವಾಗ ನಾವು ಅಕ್ಕಿ ಹಿಟ್ಟನ್ನ ಹಾಕಬೇಕು. So this is the important point here. So ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಬೇಸಿಕಲಿ ಏನಾಗುತ್ತೆ, ಅಕ್ಕಿ ಹಿಟ್ಟು ಎಷ್ಟು ತಗೋಬೇಕು, ನೀವು ಎಷ್ಟು ಜನ ಇದ್ದೀರಾ ಅಂದರೆ ನಾನಿವತ್ತು ಒಂದು ಆರರಿಂದ ಎಂಟು ಹೋಳಿಗೆಗಾಗಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ಇದನ್ನು ಈ ಪಾತ್ರೆನ ಈ ಥರ ಉಲ್ಟಾ ಹಾಕಬೇಕು. ಸೊ ಇದು ಏನಾಗುತ್ತೆ ಅಂದರೆ, ಈ ಥರ ಹಾಕಿದಾಗ ಅಕ್ಕಿ ಹಿಟ್ಟು ಒಳಗಡೆ ಒಂಥರ ಸ್ಟೀಮ್ ಥರ ಆಗುತ್ತೆ. ಸೊ ಅದು ಚೆನ್ನಾಗಿ ಬೇಯುತ್ತೆ. ಮೀನ್ವೈಲ್ ನಾನು ಹೇಳಿದ್ನಲ್ವ, ಹೀರೆಕಾಯಿ ಹೋ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ ಇದಕ್ಕೆ ಕಾಂಬಿನೇಷನ್ ಆಗಿ. ಸೊ ಮೊದಲಿಗೆ ಹೀರೆಕಾಯಿ ಎಣ್ಣೆಗಾಯಿ ಮಾಡಲು ಅದ್ರದ್ದು ಎಡ್ಜಸ್ನ ಕಟ್ ಮಾಡ್ಕೊಳ್ಳೋಣ, ಆಮೇಲೆ ಮೇಲಿರೋದೆಲ್ಲ ಸಿಪ್ಪೆ ತೆಗಿಯೋಣ. ಸೊ ಕೆಲವೊಬ್ಬರು ಇದನ್ನು ಚಟ್ನಿ, ಹೀರೆಕಾಯಿ ಚಟ್ನಿನೂ ನಾವು ಮಾಡ್ಕೋಬೋದು. ಸೊ ನಾನು ಹೀರೆಕಾಯಿ ಚಟ್ನಿ ಆಮೇಲೆ ಮಾಡ್ತೀನಿ. ಸೊ ಇವಾಗ ನಾವು ಹೀರೆಕಾಯಿ ಎಣ್ಗಾಯಿ ಯಾವ ಥರ ಮಾಡೋಣ ಅಂತ ನೋಡೋಣ. ಸೊ ಸಣ್ಣ ಸಣ್ಣದಾಗಿ ಹೀರೆಕಾಯಿನ ಕಟ್ ಮಾಡಿಕೊಂಡು ಅದನ್ನು ನಾವು ಮಧ್ಯದಲ್ಲಿ ಸ್ಲಿಟ್ ಮಾಡ್ಕೋಬೇಕಾಗುತ್ತೆ.
ಸೊ ಹೀರೆಕಾಯಿ ಚೆನ್ನಾಗಿ ವಾಶ್ ಮಾಡಿ ಎಲ್ಲ ಸ್ಲಿಟ್ ಮಾಡ್ಕೊಂಡ್ಮೇಲೆ ಅದರದ್ದು ಸ್ಟಫಿಂಗ್ ಪ್ರಿಪೇರ್ ಮಾಡೋಣ. ಒಂದು ಮಿಕ್ಸಿ, ಚಿಕ್ಕ ಮಿಕ್ಸಿ ಜಾರಲ್ಲಿ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ. ಹಸಿಮೆಣಸಿನ್ಕಾಯಿ ಡೈರೆಕ್ಟ್ಲಿ ಹಾಕ್ಬೋದು ಅಥವಾ ನಾವು ಪೇಸ್ಟ್ ಥರ ಮಾಡಿ ಹಾಕ್ಬೋದು. ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಮಾಡಿಬಿಟ್ಟು ಇದನ್ನು ಹೀರೆಕಾಯಿ ಸ್ಲಿಟ್ಟಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಸೊ ಫಸ್ಟಿಗೆ ನಾನು ಎಣ್ಣೆ ಹಾಕಿಲ್ಲ. ಇದೊಂದು ಆಲ್ರೆಡಿ ಪಾತ್ರೆಯಲ್ಲಿ ಏನೋ ನಾನು ಫ್ರೈ ಮಾಡ್ಕೊಂಡಿದ್ದೆ, ಅದೇ ಪಾತ್ರೆಯಲ್ಲಿ ಹೀರೆಕಾಯಿನ ಸ್ಟಫಿಂಗ್ ಮಾಡಿ ಇದನ್ನು ನಾನು ಫ್ರೈ ಮಾಡ್ತೀನಿ. ಮತ್ತೆ ಒಂದು five to ten minutes fry ಮಾಡಿ ಅದನ್ನು ಮುಚ್ಚಿಡೋಣ. ಇವಾಗ ಬ್ಯಾಕ್ ಟು ಅಕ್ಕಿ ಹೋಳಿಗೆ. ಸೊ ಇವಾಗ ನೋಡಿ, ಇದು ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ತಣ್ಣೀರು ನಾವು ಹಾಕ್ಕೊಂಡು ಮೇಲೆ ನಾದಬೇಕು. ನಾದೋದು ಇಂಪಾರ್ಟೆಂಟ್ ಸ್ಟೆಪ್ ಆಗುತ್ತೆ, ಯಾಕಂದರೆ ನಾವು ಸಾಫ್ಟಾಗಿ ನಾದಿದರೆ ಅಕ್ಕಿ ಹೋಳಿಗೆ ಸಾಫ್ಟಾಗಿ ಬರುತ್ತೆ. ಈ ಥರ ಚೆನ್ನಾಗಿ ನಾದಬೇಕು. ಆಮೇಲೆ ನಾವು ಆ ಪಾತ್ರೆಯಲ್ಲಿ ಮಿಕ್ಕಿರೋ ಅಕ್ಕಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೋಬೋದು. ಇವಾಗ ನೋಡಿ, ಇವಾಗ ಸ್ವಲ್ಪ ಇದು ಹೀರೆಕಾಯಿ ಸ್ವಲ್ಪ ನೀರು ಬಿಟ್ಟಿದೆ. ಸೊ ಇದ್ರ ಮೇಲೆ ನಾವು ಮಿಕ್ಕಿರೋ ನೀರನ್ನು ಹಾಕ್ಬೋದು. ಸೊ ಅಕ್ಕಿ ಹಿಟ್ಟನ್ನ ಒಂದು ಚಪಾತಿ ಸೈಜಷ್ಟು ನಾವು ಇದನ್ನು ರೋಲ್ ಮಾಡ್ಕೋಬೋದು. ನಾನು ಇದರಲ್ಲಿ ಅಕ್ಕಿ ಹಿಟ್ಟು ಜಾಸ್ತಿ ಹಾಕಿದ್ದೀನಿ, ಆರರಿಂದ ಎಂಟಾಗಲ್ಲ, ಆಲ್ಮೋಸ್ಟ್ ಒಂದು ಹದಿನೈದು ಹೋಳಿಗೆ ಆಗುತ್ತೆ. ಸೊ ಯಾವ ಥರ ಮಾಡೋಣ ನೋಡೋಣ ಬನ್ನಿ. ಅಕ್ಕಿ ಹಿಟ್ಟು ಸ್ಟಫಿಂಗ್ನ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡು ಇದರಲ್ಲಿ ಇದು ಮಾಡೋಷ್ಟರಲ್ಲಿ ಇವಾಗ ಬೇಳೆ ಬಾಯ್ಲ್ ಆಗಿದೆ. ಇವಾಗ ನೋಡಿ, ತುಂಬ ಮೆತ್ತಗೆ ಆಗಿಲ್ಲ, ಬಟ್ ಇದು ಸ್ವಲ್ಪ ಉದುರುದ್ರಾಗಿದೆ. ಇದೇ ಥರ ಇರಬೇಕು. ಇದಕ್ಕೆ ನಾವು ಸಪ್ಪನ್ ಬೇಳೆ ಅಂತ ಕರಿತೀವಿ. ಇದರಲ್ಲಿ ಏನೂ ಹಾಕಬಾರ್ದು ಎಕ್ಸೆಪ್ಟ್ ಸಾಲ್ಟ್. ಸೊ ಇದ್ರ ಜೊತೆ ಈ ಬಿಳಿ ಹೋಳಿಗೆ ಜೊತೆ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಇದನ್ನ ಒಂದು ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಓಕೆ, ಸೊ ಇವಾಗ holige paper, butter paper use ಮಾಡ್ಬೋದು ಅಥವಾ ಹೋಳಿಗೆದು ಪೇಪರ್ ಅಂತಲೇ ಬರುತ್ತೆ. ಇದು ಸ್ವಲ್ಪ ಥಿಕ್ಕಾಗಿದೆ, ಬಟರ್ ಪೇಪರ್ ಥರನೇ. ಸೊ ಮೊದಲಿಗೆ ಒಂದು ಸ್ವಲ್ಪ maida ಹಿಟ್ಟು ತೊಗೊಂಡಿದ್ದೀನಿ, ಅದರಲ್ಲಿ ಸ್ಟಫಿಂಗ್ ಮಾಡಬೇಕಾಗುತ್ತೆ. ಸೊ ಇದು ಅಡ್ವಾಂಟೇಜ್ ಏನಂದರೆ ಇದು ಹ ಹರಿದ್ರೂ ಏನಾಗಲ್ಲ, ಅದನ್ನ ನಾವು ಚೆನ್ನಾಗಿ ಬೇಯಿಸ್ಬೋದು ಹಂಚ್ ಮೇಲೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು maida ಹಿಟ್ಟು ತೊಗೊಂಡು ಅದ್ರ ಒಳಗಡೆ ಇದನ್ನು ಸ್ಟಫಿಂಗ್ ಮಾಡಿ ಹೋಳಿಗೆ ಥರ ನಾವು ಪ್ರೆಸ್ ಮಾಡ್ಬೋದು ಅಥವಾ ನಾವು ರೋಲಿಂಗ್ ಪಿನ್ನು ಯೂಸ್ ಮಾಡ್ಬೋದು. ನಾನು ಎರಡು ಮಾಡ್ತಾಯಿದ್ದೀನಿ. ರೋಲಿಂಗ್ ಪಿನ್ ಅಷ್ಟು ಯೂಸ್ ಮಾಡಲ್ಲ, ಒಂದೊಂದು ಸತಿ ಅದು ಅಂಟ್ಕೊಳ್ಳುತ್ತೆ ರೋಲಿಂಗ್ ಪಿನ್ಗೆ. ಸೊ ನಾವು ಆಯಿಲ್ ಕೋಟ್ ಮಾಡ್ಬೋದು, ರೋಲಿಂಗ್ ಪಿನ್ ಮೇಲೆ ಆಯಿಲ್ ಕೋಟ್ ಮಾಡಿಬಿಟ್ಟು ಈ ಥರ ಹೋಳಿಗೆ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ದೊಡ್ಡದಾಗೆ ಮಾಡ್ತಾಯಿದ್ದೀನಿ. ಇದನ್ನು ಬೇಯಿಸ್ಬೇಕು.
ಇದು ನಮ್ಮ ಡಾಟರ್, ಡಾಟರ್ಸ್ ಕಿಚನಲ್ಲಿ ಡಾಟರ್ದು ಫೇವ್ರೇಟ್ ಇರುತ್ತೆ. ಅಕ್ಕಿ ಹೋಳಿಗೆ is a favourite, Nishkan favourite. ಒಂದು ಪ್ರೋ ಟಿಪ್ ಏನಂದರೆ, ಇದು ನಾವು ಅಕ್ಕಿ ಹಿಟ್ಟನ್ನ ಸ್ಟಫಿಂಗ್ ಮಾಡಿದಾಗ ಅದು ಸಾಫ್ಟಾಗಿ ಬರಬೇಕಂದ್ರೆ ಚೆನ್ನಾಗಿ ನಾದ್ಕೋಬೇಕು. That is important step ಇದರಲ್ಲಿ. ಎಷ್ಟು ನಾವು ಸಾಫ್ಟಾಗಿ ನಾದ್ತೀವಿ ಅಷ್ಟು ಅಕ್ಕಿ ಹೋಳಿಗೆ ಸಾಫ್ಟಾಗಿ ಬರುತ್ತೆ. ನೀವು ಮಾಡಿ ಕಾಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆಯಿತಾ ಇಲ್ಲ, ಅಥವಾ ನೀವು ಯಾವುದು ಕಾಂಬಿನೇಷನ್ ಅಂದರೆ ಇದರಲ್ಲಿ ಬದನೆಕಾಯಿ ಕಾಂಬಿನೇಷನ್ ಮಾಡ್ತೀರಾ ಪಲ್ಯ, ಅಥವಾ ಹೀರೆಕಾಯಿ ತಿಂತೀರಾ, ಅಥವಾ ದಾಲ್ ಫ್ರೈ ಥರ ಮಾಡ್ತೀರಾ, ಯಾವುದು ಅಂತ ಕಾಮೆಂಟ್ ಮಾಡಿ.
ಹಾಯ್ ಗಾಯ್ಸ್, ನನ್ನ ಫೇವ್ರೆಟ್ ವೈಟ್ ಚಪಾತಿ ನಾನು ತಿಂತಿದ್ದೀನಿ. ನೀವು ಟ್ರೈ ಮಾಡಿ ಹೇಳಿ ಕಮೆಂಟ್ಸಲ್ಲಿ ನಿಮ್ಗೆ ಇಷ್ಟ ಆಯ್ತಾ ಇಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.